ಎನ್ನ ಆತ್ಮಸ್ವರೂಪಿಗಳಿಗೆ ನಮನಗಳು. ಮನ್ನಿಜಗುಣರ ಪರಮಾನುಭವ ಬೋಧೆಯ ಒಂದು ಮಾತು. ಮತಿಯುಂಟೆ ಜಡರಿಗೆ ಅದ್ವೈತವನ್ನು ಅರಿಯಲಿಕ್ಕೆ ಸತಿ ನೀನೇ ಸುಕೃತಿ ಪೇಳುವೆನು ಕೇಳು. ಯಾಜ್ಞವಲ್ಕ್ಯರು ತನ್ನ ಹೆಂಡತಿಯಾದ ಮೈತ್ರಾದೇವಿಗೆ ಈ ಮಾತನ್ನು ಹೇಳುವರು. ಬುದ್ಧಿಯುಂಟೆ ಜಡರಿಗೆ ಅಂದರವರು. ತಿಳಿಯದೇ ಇರುವವರಿಗೆ, ಅಜ್ಞಾನಿಗಳಿಗೆ ಎಂದಾದರೂ ಬುದ್ಧಿಯುಂಟೆ? ನೀನೇ ಸುಕೃತಿ. ನೀನು ಎಂದು ಈ ಅಧ್ಯಾತ್ಮವನ್ನು ಕೇಳಿದೆ ಅಂದರೆ ಸತಿ ನೀನೇ ಸುಕೃತಿ, ಹೇಳುವೆನು ಕೇಳು ಎಂದರು. ಅಂದರೆ ಅಸ್ಥಿ ಮಾಂಸದ ಪಿಂಡಕ್ಕೆ ಎಂದಾದರೂ ತನ್ನ ತಾನರಿಯುವುದಕ್ಕೆ ಬುದ್ಧಿಯುಂಟೆ ಎಂದರ್ಥ. ಎಷ್ಟೋ ಮಂದಿ ಇದ್ದಾರೆ, ಆದರೆ ಈ ಅದ್ವೈತವನ್ನು ಅಭ್ಯಸಿಸುವರು ಅಲ್ಲಿ ಇಲ್ಲಿ ಕಂಡುಬರುವುದು. ಯಾವ ರೀತಿ ಹೆಣ್ಣಾದರೂ ಮೈತ್ರಾದೇವಿ ತನ್ನ ಇನಿಯನಾದ ಯಾಜ್ಞವಲ್ಕ್ಯರನ್ನು ಕೂಡಿ ಈ ಪ್ರಶ್ನೆಯನ್ನು ಮಾಡುವಳು. ಆದ್ದರಿಂದ ಅಸ್ಥಿ ಮಾಂಸದ ಪಿಂಡಕ್ಕೆ ಎಂದಾದರೂ ತನ್ನನ್ನು ತಾನರಿಯಲಿಕ್ಕೆ ಆಗದು. ಇವರೆಲ್ಲ ನಾವೆಲ್ಲ ದೇಹವೇ ನಾನೆಂಬ ಮೋಹಿಸುವರು. ಯಾರು ತನ್ನನ್ನು ತಾನು ಈ ದೇಹವೇ ನಾನೆಂಬ ಮೋಹಿಸುವರು ಅವರಿಗೆ ಬುದ್ಧಿ ಇಲ್ಲವೆಂದು ಅರ್ಥ. ಆದ್ದರಿಂದ ಅಕ್ಕಮಹಾದೇವಿ ಆಗಿ ಹೋದರು, ನೀಲಾಂಬಿಕೆ ಆಗಿ ಹೋದರು, ಆಯ್ದಕ್ಕಿ ಮಾರಮ್ಮ, ಹೀಗೆ ಹಲವಾರು ಶರಣ ಶರಣೆಯರು ಕೂಡ ಆಗಿ ಹೋದರು. ಯಾರು ತನ್ನ ಶವಕ್ಕೆ ಮೋಹಿಸುವರು ಅವರಿಗೆ ಈ ಅದ್ವೈತವನ್ನು ತಿಳಿಸಲು ಆಗುವುದಿಲ್ಲ. ಕೇವಲ ಈ ಶರೀರ ಎಂದಾದರೂ ಒಂದಿಲ್ಲ ಒಂದು ದಿನ ಶವವೇ ಇದು. ಮತ್ತು ಇದರ ಸ ಇದಕ್ಕೆ ನಾವು ಮೋಹಿತ ಹಾಕಿವಿ ಅಂತಂದ್ರೆ ನಮ್ಮಂತೆ ಅಜ್ಞಾನಿಗಳು ಯಾರೂ ಇಲ್ಲ ಎಂದರ್ಥ. ಹೀಗೆ ಯಾಜ್ಞವಲ್ಕ್ಯರು ತಮ್ಮ ಸತಿಯಳಾದ ಮೈತ್ರೇಯಿಗೆ ಹೇಳಿಕೊಡುವರು. ಸಂಸಾರದಲ್ಲಿ ಹಾಗೂ ಹುಟ್ಟು ಸಾವಿನ ಜಂಜಡದಲ್ಲಿರುವವರಿಗೆ ಈ ಮನೋವಾಕ್ಗೆ ಅಗೋಚರವಾದದ್ದನ್ನೆಲ್ಲ ತಿಳಿಸಲು ಉಂಟೆ? ಎಂದು ನೋಡಿದರೂ ಸಂಸಾರದಲ್ಲಿ ಬಿದ್ದು ಹೊರಳಾಡುವಂತೆ. ಯಾವ ರೀತಿ ಕ್ರಿಮಿ ಹೊಲಸಿನಲ್ಲಿ ಬಿದ್ದು ಅದರಲ್ಲಿಯೇ ಉರುಳುತ್ತಾ ಉರುಳುತ್ತಾ ಇರುತ್ತದೆಯೋ ಹಾಗೆ ಈ ಸಂಸಾರ ಎಂಬ ವಿಷಯದಲ್ಲಿ ಮುಳುಗಿ ಇದ್ದವರಿಗೆ ಇದನ್ನು ತಿಳಿಸಲು ಆಗುವುದಿಲ್ಲ. ಯಾವ ರೀತಿ ಅಂದರೆ ಮೂಕನಿಗೆ ಮಾತಾಡು ಎನ್ನುವಂತೆ, ಕುರುಡನಿಗೆ ನೋಡು ಹೀಗೆ ಏಕೆಂದರೆ ಮಲತ್ರಯದಿಂದ ಹುಟ್ಟಿ ಮಲತ್ರಯಗಳನ್ನೇ ಆಶಿಸಿಕೊಂಡವರಿಗೆ ನಾವೆಲ್ಲ ಅಣುಮಲ, ಮಾಯಾಮಲ, ಕಾರ್ಮಿಕ ಮಲ. ಕಾರ್ಮಿಕ ಮಲ ಅಂದರೆ ತಂದೆಯ ಮಲ, ಮಾಯಾಮಲ ಅಂದರೆ ತಾಯಿಯ ಮಲ, ಎರಡೂ ಕೂಡಿ ಅಣುಮಲ, ಅದುವೇ ಪಿಂಡ. ಈ ರೀತಿ ಮಲತ್ರಯದಲ್ಲಿ ಹುಟ್ಟಿ ಮಲತ್ರಯವನ್ನೇ ಆಶಿಸಿಕೊಂಡವರು ತಮ್ಮನ್ನು ತಾವು ತಿಳಿಯಲು ಹೋಗುವುದಿಲ್ಲ. ಅದಕ್ಕೆ ತಮ್ಮನ್ನು ತಾವು ಕಳೆದುಕೊಂಡವರು, ತಿಳುವಳಿಕೆಗೆ ದೂರಾದವರು, ಬುದ್ಧಿ ವಿವೇಕದಿಂದ ಶೂನ್ಯರಾದವರು, ಸಂಸಾರವೇ ಪ್ರಪಂಚ ಎನ್ನುವವರಿಗೆ ಈ ಅದ್ವೈತವನ್ನು ತಿಳಿಸಲು ಆಗುವುದಿಲ್ಲ ಎಂದು ಯಾಜ್ಞವಲ್ಕ್ಯರು ಹೇಳಿರುತ್ತಾರೆ. ಒಬ್ಬೊಬ್ಬರು ಕೇವಲ ಲೌಕಿಕ ವಸ್ತುಗಳಿಗೆ ಬೆನ್ನತ್ತುವರು, ಆದರೆ ಆಂತರಿಕವಾದ ಆ ಪರಮಾತ್ಮನನ್ನು ಯಾರೂ ಬೆನ್ನತ್ತುವುದಿಲ್ಲ. ಹಾಗೆ ಕೆಲವರು ಸಿಡಿಮಿಡಿಗೊಳ್ಳುತ್ತಲೇ ಇರುವರು. ಇಂಥವರಿಗೆ ಈ ಅದ್ವೈತದ ಪ್ರಶ್ನೆ, ನೀನು ಈ ಪ್ರಶ್ನೆಯನ್ನು ಮಾಡುವೆ ಎಂದರೆ ನೀನೇ ಸುಕೃತಿ, ನೀನೇ ಪುಣ್ಯವಂತೆ, ಸತಿ ನೀನು ಎಂದು ಯಾಜ್ಞವಲ್ಕ್ಯರು ಹೀಗೆ ತನ್ನ ಸತಿಯಳಾದ ಮೈತ್ರಾದೇವಿಗೆ ಹೇಳಿಕೊಡುವರು. ನನ್ನನ್ನು ನಾನೇ ಆಶ್ಚರ್ಯಗೊಂಡೆನು ನಿನ್ನ ಪ್ರಶ್ನೆಗೆ ಎನ್ನುವರು. ಮಾನವ ಜನ್ಮಮಾನದಲ್ಲಿ ತಮ್ಮನ್ನು ತಾನು ಕಳೆದುಕೊಂಡುವನು. ನೀನು ಹೆಣ್ಣಾಗಿ ದಿಟ್ಟತನದಿಂದ ಆತ್ಮದ ಒಲವನ್ನು ಪ್ರಶ್ನಿಸಿರುವೆ. ನೀನು ಧನ್ಯ, ನೀನು ಸುಕೃತಿ, ನೀನು ಪರಿಪಕ್ವ ಹೃದಯ ಉಳ್ಳವಳು ಎಂದು ಹೇಳಿಕೊಳ್ಳುವರು. ಈ ಹೃದಯ ಹೊಂದಿದವಳು ನೀನು ವಿವೇಕ ವೈರಾಗ್ಯ ಗುಣಗಳಿಂದ ಶೋಭಾಮಾನವಾಗಿ ಹೊಳೆಯುತ್ತಿರುವೆ ಎಂದು ಯಾಜ್ಞವಲ್ಕ್ಯರು ಮೇಲಿಂದ ಮೇಲೆ ಈ ಮಾತನ್ನು ಮೈತ್ರಾದೇವಿಗೆ ಹೇಳಿಕೊಡುವರು. ಸುದತಿ ಕೇಳು, ಈ ವಿಶ್ವದೊಳಗಿಂತೂ ನಿನ್ನಂತೆ ಪದಪಿಂದೆ ಕೇಳುವರಾರುಂಟು ಎಂದು ಪ್ರಶ್ನಿಸುವರು. ಸುದತಿ ಕೇಳ, ಈ ವಿಶ್ವದೊಳಗೆ ನಿನ್ನಂತೆ ಪದಪಿಂದೆ ಕೇಳುವರಾರುಂಟು? ಎಲ್ಲರೂ ತಮ್ಮ ತಮ್ಮ ವಿಷಯಗಳಿಗೆ ಬಾಧಸ್ಥರೇ. ಮಾಯಾ ಮೋಹದ ಬಲೆಯಲ್ಲಿ ಸಿಲುಕಿ ಒದ್ದಾಡುವವರೇ. ಜನ್ಮಾಂತರದ ಪುಣ್ಯವನ್ನು ಸಂಪಾದಿಸದೇ ಇದ್ದವರು. ನೀನು ಶೋಭಾಯಮಾನಳಾದ ಮೈತ್ರೇಯಿ, ನೀನೇ ಪುಣ್ಯವಂತೆ. ಅನ್ಯರಿಗೆ ಪ್ರಶ್ನಿಸಲು ಆಗುವುದೇ ಈ ಅಧ್ಯಾತ್ಮದ ತಳಹದಿ? ಇಲ್ಲ. ತ್ರಿಕಾಲ ಆಬಾಧಿತನಾದ ಆತ್ಮನನ್ನು ಅರಿಯಲು ನೀನೇ ಬಾಧ್ಯಸ್ಥೆ.
ಅದಂತೆ ನಿನ್ನಂತೆ ಕೇಳುವವರಾರು? ಕೇಳು ಪ್ರೀತಿಯಿಂದ, ನಾನು ನಿನಗೆ ಅರಪುವೆನು. ಮೋಕ್ಷದ ಅರಿವಿಲ್ಲದೆ ಇರುವವರಿಗೆ ನಾನೆಂತು ಬೋಧಿಸಲಿ? ಯಾರು ಅದ್ವೈತದ ಆ ಆತ್ಮನನ್ನು ತಿಳಿಯಲು ಬಯಸು ಬಯಸುತ್ತಾರೋ ಅಂಥವರಿಗೆ ಮಾತ್ರ ಈ ಅಧ್ಯಾತ್ಮದ ನಾನು ಹರಳನ್ನು ಹಂಚುವೆನು. ಅದಕ್ಕೆ ಬಾಹ್ಯದಲ್ಲಿ ಬಳಸಿದಿರು ಅದ್ವೈತವನ್ನು ಎಂದರು. ಹೀಗೆ ಮೋಕ್ಷದ ಅರಿವಿಲ್ಲದೆ ಇರುವವರಿಗೆ ನಾನೆಂತು ಬೋಧಿಸಲಿ? ನೀನು ಧನ್ಯ, ಜನ್ಮ ಸಾಫಲ್ಯಗೊಳ್ಳುವಳು, ಮೋಕ್ಷ ಪುರುಷಾರ್ಥವನ್ನು ಪ್ರಾಪ್ತಿ ಮಾಡಿಕೊಂಡುವಳು. ಧನ್ಯವಾದಗಳು.